ಬೆಳಿಗ್ಗೆನೆ ಬಂದಿರೋ ಚೆನ್ನಾಗಿರೋದು, ತುಂಬ ಫಾಗೆಲ್ಲ ಇರೋದು. ಯಾರಿಲ್ಲ ಗುರು. ನೋಡು ಗುರು, ಇದು ಧೈರ್ಯ ಅಂದರೆ ಬರ್ತಾ ಇರಬೇಕು, ನೋಡ್ತಾ ಇರಬೇಕು, ಹೋಗ್ತಾ ಇರ್ಬೇಕಂತಾರಲ್ಲ ಆ ಥರ. ಯಾರಿಗೂ ವೆಯ್ಟ್ ಮಾಡಬಾರ್ದು ಜೀವನದಲ್ಲಿ, ಹೋಗ್ತಾ ಇರಬೇಕು ಗುರು. ಏನು ಅನ್ಸುತ್ತೆ ಅದನ್ನು ಮಾಡ್ತಾಯಿರಿ ಜೀವನದಲ್ಲಿ. ಇನ್ನೊಬ್ರಿಗೋಸ್ಕರ ವೆಯ್ಟ್ ಮಾಡಿಕೊಂಡು ಕೂರೋದ್ರಲ್ಲಿ ಅರ್ಥ ಇಲ್ಲ. ನಿಮ್ಗೇನು ಅನ್ಸುತ್ತೆ ಅದನ್ನು ಮಾಡ್ತಾ ಇರ್ಬೇಕು. ಹುಲಿ ಸಿಂಹ ಏನೂ ಇಲ್ವಾ, ಇರೋದು ಬೇಡ ಗುರು. ಫೈನಲಿ ರೀಚ್ ಅಪ್ಪ ಬೆಟ್ಟದಪುರ ಮೇಲ್ಗಡೆ ದೇವಸ್ಥಾನಕ್ಕೆ. ಪ್ಲೇಸ್ ಮಾತ್ರ ಕ್ಲಾಸಿ ಆಗಿದೆ, ಸೊ ಬ್ಯೂಟಿಫುಲ್. ಸೊ ಒಂದು ರೌಂಡ್ ಹಾಕೋಣ ಏನೇನಿದೆ ಅಂತ. ಸೊ ಇದೊಂದೇ ದೇವಸ್ಥಾನ ಅನ್ಸುತ್ತೆ, ಬೇರೆ ಇನ್ನೇನಿಲ್ಲ ಇಲ್ಲಿ. ಒಳಗಡೆ ದೇವರು ಇದೆಯಾ ಅನ್ನೋ ಗೊತ್ತಿಲ್ಲ. ಅಷ್ಟೇ. ಮಾರ್ನಿಂಗ್ ಟ್ರೆಕ್ಕಿಂಗ್ ಹೋಗೋರ್ಗಂತೂ ಸೂಪರಾಗಿದೆ. 3650 ಸ್ಟೆಪ್ಸು ಗುರು, ಸಿಕ್ಕಾಪಟ್ಟೆ ಕಷ್ಟ. ಸೊ ಇಲ್ಲಿ ಯಾರಾದ್ರು ಬರೋದಿದ್ರೆ ದಯವಿಟ್ಟು ವಾಟರ್ ಬಾಟಲ್ಲು, ಜೀವ್ಸು ಆ ಥರ ತೊಗೊಬನ್ನಿ. ಮಾರ್ನಿಂಗ್ ಬರೋದು ಬೆಸ್ಟು. ಸೊ ತುಂಬ ಹಳೇ ದೇವಸ್ಥಾನ ಅನ್ಸುತ್ತೆ ಇದು. ಇಲ್ಲೇನಿಲ್ಲ ಸದ್ಯಕ್ಕೆ, ಒಳಗಡೆ ದೇವಸ್ಥಾನ ಏನಿಲ್ಲ. ಸೊ ವ್ಯೂ ಪಾಯಿಂಟ್ ಮಾತ್ರ ಸಖತ್ತಾಗಿದೆ. ಸೊ ಮಾರ್ನಿಂಗ್ ಬಂದರೆ ಬೆಟರ್, ಒಂದು 5:30 ಹಂಗೆ ಬಂದರೆ ಸೊ ಆರಾಮಾಗಿ ಒಂದು ಟ್ರೆಕ್ಕಿಂಗ್ ಥರ ಆಗುತ್ತೆ. ಸೊ ಹಳೆ ದೇವಸ್ಥಾನ, ಇಲ್ಲಿ ದೇವ್ರೇನಿಲ್ಲ ಒಳಗಡೆ.
ಸೊ ಇದೊಂದು ರೌಂಡ್ ಅಷ್ಟೇ, ಇನ್ನೇನಿಲ್ಲ ಇಲ್ಲಿ ದೇವಸ್ಥಾನ. ಬಟ್ ಹತ್ತೋದು ಒಂದು ಸಿಕ್ಕಾಪಟ್ಟೆ ಕಷ್ಟ ಗೈಸ್. ಸೊ ದಯವಿಟ್ಟು ಬೆಳಿಗ್ಗೆ ಬನ್ನಿ ಯಾರಾದ್ರು ಬರೋದಿದ್ರೆ. ಸೊ ಮಸ್ಟ್ ವಿಸಿಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ನೀವು ಬೆಳಿಗ್ಗೆ ಬಂದರೆ ಮಾತ್ರ ಸಖತ್ತಾಗಿರುತ್ತೆ ವೆದರು, ಫಾಗು, ಅದಕ್ಕೂ ಈ ಟ್ರೆಕ್ಕಿಂಗ್ ಮಾಡೋರಿಗೆಲ್ಲ ಒಳ್ಳೆ ಸೂಟಬಲ್ ಪ್ಲೇಸು. ಸೊ ನಾನು ಮೈಸೂರಿಂದ ಬಂದೆ. ಸೊ ಮೈಸೂರಿಂದ ನನಗೆ ಒಂದು 90 ಕಿಲೋಮೀಟರ್ಸ್ ಆಗಿರ್ಬೋದು, 2 ಅವರ್ಸ್ ಡಿಸ್ಟೆನ್ಸ್ ಅಷ್ಟೇ. ಸೊ ಯಾರಾದರೂ ಬ್ಯಾಂಗ್ಳೂರಿಂದ ಪ್ಲ್ಯಾನ್ ಮಾಡ್ತೀರಾ, ತುಂಬ ದೂರ ಆಗುತ್ತೆ. ಸೊ ಅಲ್ಲಿಂದ ಮಡಿಕೇರಿ ಮೈಸೂರಿಂದನೇ ಬರ್ಬೇಕು ನೀವು. ಸೊ ಫುಡ್ಡು ಅದು ಇದು ಇಲ್ಲೇನೂ ಸಿಗಲ್ಲ. ಸೊ ಫುಡ್ಡೆಲ್ಲ ಕ್ಯಾರಿ ಮಾಡ್ಕೊಂಡು ಬಂದರೆ ಇನ್ನೂ ಚೆನ್ನಾಗಿರುತ್ತೆ, ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಹೋಗ್ಬೋದು. ಬಟ್ ಸ್ಟೆಪ್ಸ್ ಹತ್ತದೆ ಗುರು, ಸಿಕ್ಕಾಪಟ್ಟೆ ರಿಸ್ಕಿ. ಇದೇ ಎಂಟ್ರೆನ್ಸು, ಇಲ್ಲಿಂದನೇ ಬಂದಿದ್ದು ನಾನು. ಸಿಕ್ಕಾಪಟ್ಟೆ ರೆಸ್ಟು ತೊಗೊಂಡು ತೊಗೊಂಡು ಸ್ಟಾಪ್ ಮಾಡಿ ಬಂದದ್ದು. ಹಳೇ ಕಾಲದ ಟೆಂಪಲ್ ಗುರು, ಏನೇನೋ ಬರ್ದಿದ್ದಾರೆ, ಏನಂತ ಅರ್ಥವಾಗೋಲ್ದು. ಮಂಕೀಸ್ ಇದಾವೆ ಅಷ್ಟೇ. ಸೊ ಒಬ್ಬೊಬ್ಬರೇ ಅಂತೂ ಬರೋಕ್ಕೋಗ್ಬೇಡಿ. ಸೊ ಸ್ವಲ್ಪ ಜಾಸ್ತಿ ಜನ ಬಂದರೆ ಸೊ ಮಾತಾಡ್ಕೊಂಡು ಆರಾಮಾಗಿ ಬರ್ಬೋದು. ಸೊ ಗ್ರೂಪಲ್ಲಿ ಬರಬೇಕು, ಚೆನ್ನಾಗಿರುತ್ತೆ. ಮಾತಾಡ್ಕೊಂಡು ಬಂದರೆ ಸಖತ್ತಾಗಿರುತ್ತೆ. ಸೊ ನಾನಿವತ್ತು ಬಂದಿದ್ದು ಒಬ್ಬನೇ. So place okay, worth visiting. So trekking ಮಾಡೋರಿಗೆ ಹೇಳಿ ಮಾಡಿಸ್ದಂಗಿದೆ ಇದು. ಹಳೇ ಟೆಂಪಲ್ಲು, ಒಳಗಡೆ ಏನೂ ಇಲ್ಲ. ಒಳಗಡೆ ಹೋಗೋದ್ರಿಂದ ಏನೂ ಇಲ್ಲ ಅನ್ಕೊತೀನಿ, ಎಲ್ಲ ಖಾಲಿ ಗುರು. ಬೇಡ ಗುರು, ನನಗೆ ಭಯ ಆದಂಗೆ ಆಗ್ತಿದೆ. ಒಳಗಡೆ ಹೋಗೋದು ಬೇಡ, ರಿಸ್ಕು ಬೇಡ ಅಷ್ಟೇ, ಇಲ್ಲಿ ಇನ್ನೇನಿಲ್ಲ. So must visit place guys. ಯಾರ್ಯಾರು ವಿಸಿಟ್ ಮಾಡಿಲ್ಲ ದಯವಿಟ್ಟು ವಿಸಿಟ್ ಮಾಡಿ ಪ್ಲೇಸು.
ಇಳಿಯಕ್ಕೆ ಇನ್ನೊಂದು ಸಪ್ರೇಟ್ ರೂಟ್ ಐತೆ ಕಣದು. ಆ ಕಡೆ ಬಳಸ್ಕೊಂಡು ದೇವಸ್ಥಾನ, ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಐತಲ್ಲಿ, ಅಲ್ಲಿಂದ ಬಳಸ್ಕೊಂಡು ಇಳಿದು ಆರಾಮಾಗಿ ಇಳಿದು ಫುಲ್ ಸ್ಕೇಟಿಂಗ್ ಅಲ್ಲಿ. ನೋಡೋಣ ಬಾ, ಅಲ್ಲಿ ಗಂಟೆ ಹೋಗಿ ಬರೋಣ. ಮೈಂಡ್ ಫ್ರೀ ಐತೆ, ಹತ್ತನ ಅಂದ್ರೆ ಹತ್ತನ, ಬೇಡ ಅಂದ್ರೆ ಬಂದ್ಬಿಡೋಣ. ಏಯ್ ಅಲ್ಲಿ ಹೋಗೋಣ ನೋಡೋಣ ಬಾರೋ, ಹತ್ತಲ್ಲ ಬಾ, ಆಯ್ತು ಆಯ್ತು ನೋಡ್ಕೊ ಬರೋಣ ಒಂಚೂರು. ಆ ಕಡೆ ಇನ್ನು ಏನಿದೆ?
ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಸೊ ಮತ್ತೆ ಕೆಳಗೆ ಇಳಿಬೇಕು, ಇನ್ನು 3000, 3000, 3500 ಸ್ಟೆಪ್ಸು.
ಏನೂ ಇಲ್ಲ ಗುರು, ಚೆನ್ನಾಗಿದೆ. ಒಳಗೆ ಹೋಗೋಕ್ಕಾಗಲ್ಲ, ಶೂಸ್ ಹಾಕ್ಬಿಟ್ಟಿದ್ದೀನಿ. ಸ್ವಲ್ಪ ಭಯ ಕೂಡ. ಒಳಗಡೆ ದೇವರಿಲ್ಲ ಅನ್ಸುತ್ತೆ, ಗೊತ್ತಿಲ್ಲ. ಪೂಜೆ ಮಾಡ್ತಾರೆ ಇಲ್ಲಿ. ಅದು ಇದು ಗಂಧದ ಕಡ್ಡಿದು ಎಲ್ಲ ಬಿದ್ದಿತ್ತು. ಸೊ ಯಾರ್ಯಾರು ವಿಸಿಟ್ ಮಾಡಿಲ್ಲ ದಯವಿಟ್ಟು ವಿಸಿಟ್ ಮಾಡಿ. ಈ ಪ್ಲೇಸು ತುಂಬ ಚೆನ್ನಾಗಿದೆ. ಮಾರ್ನಿಂಗ್ ಬಂದರೆ ಬೆಸ್ಟು. ಬೆಸ್ಟ್ ಟೈಮು 5:30 ಹಂಗೆ ಬಿಟ್ಟರೆ ಸೊ ಆರಾಮಾಗಿ ಬರ್ಬೋದು ಇಲ್ಲಿಗೆ. So thank you all, bye. Next ವೀಡಿಯೋನಲ್ಲಿ ಸಿಗ್ತೀನಿ. ಬೇರೆ ಯಾವುದಾದ್ರೂ ಒಂದು ಚೆನ್ನಾಗಿರೋ ಪ್ಲೇಸು, ನೋಡಿಲ್ದೇ ಇರೋಂಥ ಪ್ಲೇಸು ಯಾರು ಹೋದರೆ ವೀಡಿಯೋ ಮಾಡಿ ಹಾಕ್ತೀನಿ, ನೋಡಿ. ಸೊ ಪ್ಲೇಸ್ ವಿಸಿಟ್ ಮಾಡಿ. Thank you so much ಎಲ್ಲರಿಗೂ. ಬಾಯ್.